ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಹಾಂ ಹೇಳಿ ಫುಡ್ ಕ್ಯಾಂಟೀನ್ ಒಂದು ಗಡಿ ಕಳಿಸ್ಬಿಡಿರಲ್ಲ ಹಾಂ ಫುಡ್ ಕ್ಯಾಂಟೀನ್ ಪ್ಲಸ್ ಮೆಟೀರಿಯಲ್ ಇದೆ ಮೋಡಲ್ ಎಷ್ಟು ಗಾಡಿ ಟೂ ತೌಸಂಡ್ ಟೆನ್ ಮೋಡಲ್ ಎಷ್ಟು ಗಡಿ ಟೆಂತ್ ಓನರ್ ನಾನು ಫಿಫ್ತ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾಂ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಎಸ್ ಸಿ ಲ್ಯಾಸ್ ಆಗಿದೆ ಅದೇ ಮಾಡಿಸ್ಕೊಡ್ತೀರ ಹಂಗೆ ಕೊಡ್ತೀರಾ ಗಾಡಿ ಮಾಡಿಸ್ಕೊಡ್ಬೇಕಂದ್ರೆ ಮಾಡಿಸ್ಕೊಡ್ತೀನಿ ಇಲ್ಲ ಅಂದ್ರೆ ಅವರೇ ಮಾಡಿಸ್ಕೊಂಡ್ರೆ ಕಮ್ಮಿ ಮಾಡಿ ಲೋಡ್ ಏನಿಲ್ಲ ಅಲ್ಲ ಗಾಡಿ ಮೇಲೆ ಏನಿಲ್ಲ ಏನಿಲ್ಲ ರನ್ನಿಂಗ್ ಮೀಟ್ರ್ ವರ್ಕಿಂಗ್ ಇಲ್ಲ ಮೀಟ್ರ್ ವರ್ಕಿಂಗ್ ಇಲ್ಲ ಟೈರ್ ಕಡೆ ಸಹ ಇದೆಯಾ ಟೈರ್ ಎಲ್ಲಾ ಚೆನ್ನಾಗಿದೆ ಎಲ್ಲ ಹೊಸ ಎಷ್ಟ ಕೊಡ್ತೀವಿ ಇದು ಕಡೀದು ಮೈಲೇಜ್ ಬರುತ್ತೆ ಒಂದು ನಾವ್ ತಗೊಂಡ ಒಂದು ಟೂ ಮಂತ್ ಮೇಲ್ ಆಯ್ತು ತ್ರೀ ಮಂತ್ ಆಯ್ತು ಬಾಡಿ ಎಲ್ಲ ಕಟ್ಸಿ ಒಂದು ಟು ತಿಂಗ್ಳು ಎರಡ್ ತಿಂಗಳಾಯ್ತು ಬಾಡಿ ಕಟ್ಟಿಸೋಕೆನೆ ಎಲ್ಲ ಬಾಡಿ ಎಲ್ಲ ಹೊಸಾದ್ ಯೂಸೇ ಆಗಿಲ್ಲ ಯೂಸ್ ಮಾಡಿಲ್ಲ ಯೂಸ್ ಮಾಡಿಲ್ಲ ನಾವ್ ಯೂಸೆ ಮಾಡಿಲ್ಲ ಮೀಟರ್ಸ್ ಇರು ಇದು ಕಡೀದು ಗಾಡಿಯಲ್ಲಿ ಇಲ್ಲ ಎಲ್ಲ ಓಟ ಅಲ್ಲ ಓಟಲ್ ಎಲ್ಲ ನಮ್ದು

ಫೋರ್ ಟ್ವೆಂಟಿ ಗಾಡಿ ಎಲ್ಲ ಸೇರಿ ಎಲ್ಲ ಡಿಸ್ಕೌಂಟ್ ಆಗಿ ಫೋರ್ ಟ್ವೆಂಟಿ 425 ಇದ್ದೀನಿ ಫೋರ್ ಟ್ವೆಂಟಿ ಇಲ್ಲಿ ಬಂದ್ರೆ ಇನ್ನೂ ಒಂದು ಹತ್ತು ಹದಿನೈದು ಸಾವಿರ ಕಮ್ಮಿ ಮಾಡ್ತೀವಿ ಇನ್ನೊಂದು ಹತ್ತು ಹದಿನೈದು ಸಾವಿರ ಬಿಡ್ತೀರಾ ಫುಡ್ ಫುಲ್ ಸೆಟ್ ಆಗಲಿಲ್ಲ ಹಾಂ ಫುಲ್ ಸೆಟ್ಟೇ ಇದೆ ಮೆಟೀರಿಯಲ್ ಹೋಟೆಲ್ ಫುಲ್ ನಾನೆಲ್ಲ ಒನ್ ಮಂತ್ ಆಯ್ತು ತಗೋ ಒಂದು ಮೆಟೀರಿಯಲ್ ಅರ್ಧ ಅರ್ಧ ಪಾತ್ರೆ ಎಲ್ಲ ಯೂಸೇ ಮಾಡಿಲ್ಲ ಹೊಸದೇ ಇದೆ ನೋಡಿದ್ರೆ ನೋಡಿದ್ರೆ ಇವಾಗ ನಾಲ್ಕು ಲಕ್ಷದ